ನಮಸ್ಕಾರ ವೀಕ್ಷಕರೇ, ಇಂದು ನಾವು ಸುದೀಪ್ ರಜನಿಕಾಂತ್ ಸಿನಿಮಾಗಳ ನಾಯಕಿ, ಕನ್ನಡದ the villain cinema ಖ್ಯಾತಿಯ ಆಮಿ ಜಾಕ್ಸನ್ ರವರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ರಜನಿಕಾಂತ್ ಎದುರು ಶಂಕರ್ ನಿರ್ದೇಶನದ ರೋಬೋಟ್ ಚಿತ್ರದ ಮುಂದುವರೆದ ಭಾಗವಾದ 2.0ನಲ್ಲಿ ಅವರು ಹ್ಯೂಮನಾಯ್ಡ್ ರೋಬೋಟ್ ಪಾತ್ರದಲ್ಲಿ ನಟಿಸಿದ್ದಾರೆ. ಸೂಪರ್ ಸ್ಟಾರ್ ರಜನಿಕಾಂತ್ ರವರೊಂದಿಗೆ ನಟನೆ ಮಾಡಿ ದೇಶಾದ್ಯಂತ ಪ್ರಸಿದ್ಧರಾದರು. ಅವರು ತಮಿಳು, ತೆಲುಗು, ಹಿಂದಿ ಮತ್ತು ಕನ್ನಡ ಚಿತ್ರೋದ್ಯಮಗಳಲ್ಲಿ ಕೆಲಸ ಮಾಡಿದರು. ಆದರೆ ಅವರ ವೃತ್ತಿಜೀವನದ ಉತ್ತುಂಗದಲ್ಲಿದ್ದಾಗ ಅವರು ಇದ್ದಕ್ಕಿದ್ದಂತೆ ಚಲನಚಿತ್ರಗಳಿಂದ ದೂರ ಸರಿದರು. ಅವರು ಬೇರೆ ದೇಶಕ್ಕೆ ತೆರಳಿ ಅಲ್ಲಿ ನೆಲೆಸಿದರು. ನಾವು ಮಾತನಾಡುತ್ತಿರುವ ನಟಿ ಆಮಿ ಜಾಕ್ಸನ್. ಈ ನಟಿ ಜನವರಿ 31, 1992ರಂದು ಯುಕೆಯಲ್ಲಿ ಜನಿಸಿದರು. ಅವರು ತಮ್ಮ 14ನೇ ವಯಸ್ಸಿನಲ್ಲಿ ಮಾಡೆಲಿಂಗ್ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. 16ನೇ ವಯಸ್ಸಿನಲ್ಲಿ ಅವರು ಮಿಸ್ ಟೀನ್ ವರ್ಲ್ಡ್ 2009 ಪ್ರಶಸ್ತಿಯನ್ನು ಗೆದ್ದರು. ಈ ಗೆಲುವು ಅವರನ್ನು ಭಾರತೀಯ ಚಲನಚಿತ್ರದ ನಿರ್ಮಾಪಕರ ಗಮನಕ್ಕೆ ತಂದಿತ್ತು. ಅದರ ನಂತರ 16ನೇ ವಯಸ್ಸಿನಲ್ಲಿ ಅವರು ತಮಿಳು ಚಲನಚಿತ್ರ ಮದ್ರಾಸಪಟ್ಟಣಂ ಮೂಲಕ ನಟಿಯಾಗಿ ಪಾದಾರ್ಪಣೆ ಮಾಡಿದರು. ಈ ಚಿತ್ರವನ್ನು ತೆಲುಗಿಗೆ 1947 ಎ ಲವ್ ಸ್ಟೋರಿ ಎಂದು ಡಬ್ ಮಾಡಲಾಯಿತು. ಚಿತ್ರದಲ್ಲಿ ಭಾರತೀಯ ಹುಡುಗನನ್ನು ಪ್ರೀತಿಸುವ ಬ್ರಿಟಿಷ್ ಹುಡುಗಿಯ ಪಾತ್ರಕ್ಕೆ ಪ್ರೇಕ್ಷಕರು ಉತ್ತಮ ಪ್ರತಿಕ್ರಿಯೆ ನೀಡಿದರು. ಈ ಚಿತ್ರ ಬ್ಲಾಕ್ ಬಸ್ಟರ್ ಆಯಿತು ಮತ್ತು ಆಮಿ ದಕ್ಷಿಣ ಭಾರತದಲ್ಲಿ ರಾತ್ರೋರಾತ್ರಿ ತಾರೆಯಾದರು. ಆಮಿ ಜಾಕ್ಸನ್ ರವರ ಸೌಂದರ್ಯ ಮತ್ತು ಆತ್ಮವಿಶ್ವಾಸವು ಎಲ್ಲ ಪ್ರಮುಖ ಭಾರತೀಯ ಚಲನಚಿತ್ರೋದ್ಯಮಗಳಿಂದ ಅವರಿಗೆ ಆಫರ್ಗಳನ್ನು ತಂದುಕೊಟ್ಟಿತು. ಅವರು ರಾಮ್ ಚರಣ್ ರವರ ತೆಲುಗು ಚಿತ್ರ ಇವಾಡು, ಹಿಂದಿ ಚಿತ್ರ ಸಿಂಗ್ is bling, Kannada Chitra the ವಿಲನ್ನಂತಹ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಆದರೆ ನಟಿಗೆ 2018ರಲ್ಲಿ ಅವರ ವೃತ್ತಿಜೀವನದ ಅತಿದೊಡ್ಡ ಯೋಜನೆ ಸಿಕ್ಕಿತ್ತು. ರಜನಿಕಾಂತ್ ಎದುರು ಶಂಕರ್ ನಿರ್ದೇಶನದ ರೋಬೋಟ್ ಚಿತ್ರದ ಮುಂದುವರೆದ ಭಾಗವಾದ 2.0ನಲ್ಲಿ ಅವರು ಹ್ಯೂಮನಾಯ್ಡ್ ರೋಬೋಟ್ ಪಾತ್ರದಲ್ಲಿ ಕಾಣಿಸಿಕೊಂಡರು. ಈ ಚಿತ್ರವು ಆಮಿ ಜಾಕ್ಸನ್ ರವರನ್ನು ಭಾರತದಾದ್ಯಂತ ಜನಪ್ರಿಯಗೊಳಿಸಿತ್ತು. ಅಂತಹ ದೊಡ್ಡ ಯಶಸ್ಸಿನ ನಂತರ ಅವರು ಇದ್ದಕ್ಕಿದ್ದಂತೆ ನಟನೆಗೆ ವಿದಾಯ ಹೇಳಿದರು. ಅವರು ತಮ್ಮ ವೃತ್ತಿ ಜೀವನದಲ್ಲಿ ಕೇವಲ 15 ಚಿತ್ರಗಳಲ್ಲಿ ಮಾತ್ರ ನಟಿಸಿದರು. ಆಮಿ ಜಾಕ್ಸನ್ ಆಗಸ್ಟ್ 2024ರಲ್ಲಿ ಬ್ರಿಟಿಷ್ ನಟ ಎಡ್ ವೆಸ್ಟ್ವಿಕ್ ರವರನ್ನು ವಿವಾಹವಾದರು. ಅವರು ಈ ಹಿಂದೆ 2011ರಲ್ಲಿ ಬಾಲಿವುಡ್ ನಟ ಪ್ರತೀಕ್ ಬಬ್ಬರ್ ರವರೊಂದಿಗೆ ಸಂಬಂಧ ಹೊಂದಿದ್ದರು. ಇಬ್ಬರು ಏಕ್ ದೀವಾನಾ ಥಾ ಎಂಬ ಹಿಂದಿ ಚಿತ್ರದಲ್ಲಿ ಒಟ್ಟಿಗೆ ಕೆಲಸ ಮಾಡಿದರು. ಆದರೆ ಮುಂದಿನ ವರ್ಷ ಅವರು ಬೇರ್ಪಟ್ಟರು.
ಪ್ರತೀಕ್ ಬಬ್ಬರ್ ಅವರಿಂದ ಬೇರ್ಪಟ್ಟ ನಂತರ ಆಮಿ 2015ರಲ್ಲಿ ಬ್ರಿಟಿಷ್ ಉದ್ಯಮಿ ಜಾರ್ಜ್ ಅವರೊಂದಿಗೆ ಡೇಟಿಂಗ್ ಮಾಡಲು ಪ್ರಾರಂಭಿಸಿದರು. ಆದರೆ 2021ರಲ್ಲಿ ಇಬ್ಬರೂ ಬೇರ್ಪಟ್ಟರು. ಆ ಸಮಯದಲ್ಲಿ ಆಮಿ ಮದುವೆಯಾಗದೆ ತಾಯಿಯಾದರು ಮತ್ತು ಗಂಡು ಮಗುವಿಗೆ ಜನ್ಮ ನೀಡಿದರು. ನಂತರ ಆಮಿ ಎಡ್ ವೆಸ್ಟ್ವಿಕ್ ರವರನ್ನು ವಿವಾಹವಾದರು. ನಾಯಕಿ ಎರಡನೇ ಮಗುವಿಗೆ ಜನ್ಮ ನೀಡಿದರು. ಅವರು ಪ್ರಸ್ತುತ ತಮ್ಮ ಇಬ್ಬರು ಮಕ್ಕಳು ಮತ್ತು ಪತಿಯೊಂದಿಗೆ ಲಂಡನ್ನಲ್ಲಿ ವಾಸವಾಗಿದ್ದಾರೆ. Amy Jackson Hugo Boss, Cartier, ಬಲ್ಗರಿಯಂತಹ ಜಾಗತಿಕ ಐಷಾರಾಮಿ ಬ್ರಾಂಡ್ಗಳೊಂದಿಗೆ ಸಹಯೋಗ ಹೊಂದಿದ್ದಾರೆ. ಅವರು ಪ್ರಾಣಿಗಳ ಹಕ್ಕುಗಳಿಗಾಗಿ ಕೆಲಸ ಮಾಡುತ್ತಿದ್ದಾರೆ ಮತ್ತು ಪೇಟಾ ಅಭಿಯಾನಗಳನ್ನು ಬೆಂಬಲಿಸುತ್ತಿದ್ದಾರೆ. ಅವರು ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಅಭಿಮಾನಿಗಳೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಇಷ್ಟು the villain ಖ್ಯಾತಿಯ ಆಮಿ ಜಾಕ್ಸನ್ ರವರ ಬಗ್ಗೆ ಇರುವ ಮಾಹಿತಿ. ಧನ್ಯವಾದಗಳು.